ಗುರು ಬ್ರೋ, ನನಗೆ ಪ್ರೋಟೀನ್ ಬಗ್ಗೆ ಕನ್ಫ್ಯೂಷನ್ ಜಾಸ್ತಿ ಇದೆ. ಕೆಲವೊಬ್ರು ಹೇಳ್ತಾರೆ 40 ಗ್ರಾಮ್ಸ್ ಪರ್ ಡೇ ಬೇಕು ಅಂತ, ಇನ್ನು ಕೆಲವೊಬ್ರು ಹೇಳ್ತಾರೆ 200 ಗ್ರಾಮ್ಸ್ ಕಂಪಲ್ಸರಿ ಅಂತ. ರಿಯಲ್ ಟ್ರೂತ್ ಆಕ್ಚುಲ್ ಏನು? ಪರ್ಫೆಕ್ಟ್ ಕ್ವಶನ್ ಕೇಳಿದ್ಯಾ. ಪ್ರೋಟೀನ್ ಅಂದ್ರೆ building blocks for muscle, hormone, immunity boost ಮಾಡಕ್ಕೆ ಅನ್ನೋದು universal fact, but requirement person to person to vary ಆಗಿರುತ್ತೆ. ರಿಸರ್ಚ್ ಏನ್ ಹೇಳುತ್ತೆ ಗೊತ್ತಾ? American College of Sports Medicine, ACSM ಹೇಳುತ್ತೆ, ಸೆಡೆಂಟರಿ ಪರ್ಸನ್ಗೆ 0.8 grams per kg body weight, gym ಮತ್ತೆ ವೇಟ್ ಟ್ರೈನಿಂಗ್ ಮಾಡೋರಿಗೆ 1.6 ಇಂದ 2.2 per kg body ವೇಟಿಗೆ ಬೇಕು ಅಂತ ಹೇಳುತ್ತೆ. ಪ್ರೋ ಅಥ್ಲೀಟು ಇಲ್ಲ body building up to 2.5 grams per kg body ವೇಟಿಗೆ ಬೇಕು ಅಂತ ಹೇಳುತ್ತೆ. ಆದರೆ ಇಂಡಿಯಾದಲ್ಲಿ ಆವ್ರೇಜ್ ಪೀಪಲ್ ಏನು ಮಾಡ್ತಾರೆ? ಇದ್ರ ಬಗ್ಗೆ ರಿಸರ್ಚ್ ಏನಾದರೂ ಆಗಿದೆಯಾ ಮೆಡಿಕಲಿ? ನನಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಡಿ. ಸೆಕೆಂಡ್ ಕ್ವಶನ್ಗೆ ಆನ್ಸರ್ ಏನು ಗೊತ್ತಾ? ಕೇಳಿಸ್ಕೊ. ಇಂಡಿಯಾದಲ್ಲಿ ACMR, Indian Council of Medicine Research report ತೋರಿಸ್ತಿದೆ, ಮೇಜರ್ಲಿ ಇಂಡಿಯನ್ಸ್ಗೆ only 0.6 gram kg protein intake ಮಾಡ್ತಾರೆ. ಎಕ್ಸಾಂಪಲ್ಲು, 70 kg ಪರ್ಸನ್ಗೆ 120 ಗ್ರಾಮ್ಸ್ ಬೇಕು, ಬಟ್ ಆ್ಯಕ್ಚುಲ್ ಆಗಿ ಇಂಟೇಕ್ ಮಾಡ್ತಿರೋದು 40 to 50 grams only. ಅದಕ್ಕೆ ಒಬೆಸಿಟಿ, ಮಸಲ್ ವೀಕ್ನೆಸ್ಸು ಮತ್ತೆ ಮಸಲ್ ಸೋರ್ನೆಸ್ಸು ಬರ್ತಿರೋದು. ಜರ್ಮನಿ, ಜಪಾನ್, US ಎಲ್ನೆಲ್ಲ ಪ್ರೋಟೀನ್ ಅವೇರ್ನೆಸ್ ಇದೆ. ಇಂಡಿಯಾದಲ್ಲಿ ಮಿತ್ಸೇ ಜಾಸ್ತಿ. ವೆಜಿಟೇರಿಯನ್ಸ್ ಆಗಿರ್ಬೋದು, ಪ್ರೋಟೀನ್ ತೊಗೊಂಡ್ರೆ ಅದಾಗುತ್ತೆ, ಇದಾಗುತ್ತೆ ಅಂತ ಕೇಳೋದನ್ನ ಕೇಳೋದೇ ಆಗಿರ್ಬೋದು. ವೇ ಪ್ರೋಟೀನ್ ಸೇಫಾ? ಕಿಡ್ನಿ ಡಿಸೀಸ್ ಇರೋರ್ಗೆ ನೀವೇನು ಸಜೆಸ್ಟ್ ಮಾಡ್ತೀರಾ? Whey protein 100% safe. Research from UK, US repeatedly prove ಮಾಡಿದೆ, whey protein normal kidney function ಇರೋರಿಗೆ ಆಬ್ಸಲ್ಯೂಟ್ಲಿ ಸೇಫ್ ಅಂತ. ಆಲ್ರೆಡಿ ಕಿಡ್ನಿ ಡಿಸೀಸ್ ಇದ್ರೆ ಡಾಕ್ಟರ್ನ ಕನ್ಸಲ್ಟ್ ಕಂಪಲ್ಸರಿ ಮಾಡಿ. Whey protein is just milk product ಅಷ್ಟೇ. ಒಂದು ರಿಯಲ್ ಸ್ಟೋರಿ ಹೇಳ್ತೀನಿ, ಕೇಳಿಸ್ಕೊ. ನನ್ನ ಕ್ಲೈಂಟಿಂದ. ಅವ್ರು ವೆಜಿಟೇರಿಯನ್ ಆಗಿದ್ರು. ಅವ್ರ ಡಯಟ್ ಹೆಂಗಿತ್ತು ಅಂದ್ರೆ ಬರೀ rice, chapati, curry. Protein intake hardly 40 grams ಇತ್ತು. ನಾನು ಅವರಿಗೆ ಸಜೆಸ್ಟ್ ಮಾಡಿದ್ದೇನೆಂದ್ರೆ, add paneer, dal, curd and one scoop of whey protein. Result ಹೆಂಗಿತ್ತು ಗೊತ್ತಾ? Within a 3 months strength double ಆಯಿತು, ಬಾಡಿ ಕಾಂಪೋಸಿಷನ್ನು ಕಂಪ್ಲೀಟ್ಲಿ ಚೇಂಜ್ ಆಯಿತು. ಪ್ರಾಕ್ಟಿಕಲ್ ಟಿಪ್ಸ್ ಏನಂತಂದ್ರೆ, start every meal with protein first: paneer, dal, curd, eggs. Track intake last at least 7 days. ನಿಮಗೆ ಕ್ಲಿಯರ್ ಪಿಕ್ಚರ್ ಬರುತ್ತೆ. ಕ್ಲಿಯರ್ ಆಯ್ತಲ್ವಾ? ಪ್ರೋಟೀನ್ ಮಿತ್ತು ಕ್ಲಿಯರ್ ಆಯ್ತು ನನಗಂತೂ. ಪರ್ಫೆಕ್ಟಾಗಿ ಕ್ಲಿಯರ್ ಮಾಡಿಕೊಟ್ಟಿದ್ದೀರಾ. ಎಸ್, ರಿಮೆಂಬರ್, ಪ್ರೋಟೀನ್ ಅನ್ನೋದು ಬಿಲ್ಡ್ your body, carbohydrates ಅನ್ನೋದು ಎನರ್ಜಿ, ಫ್ಯಾಟ್ ಅನ್ನೋದು ಹಾರ್ಮೋನ್ ಸಪೋರ್ಟಿಗೆ. Without protein gym result zero ಬರುತ್ತೆ. ಒಂದಂತೂ ಅರ್ಥ ಆಯ್ತು, ಬಾಡಿ ಬಿಲ್ಡಿಂಗ್ ಮಾಡಬೇಕು ಅಂತಂದ್ರೆ protein is a real foundation. So not just eat fully, eat smart. ಜಿಮ್ನಲ್ಲಿ ಡಂಬಲ್ lift ಮಾಡೋದು ಎಷ್ಟು ಇಂಪಾರ್ಟೆಂಟು, ಕಿಚನ್ ಅಲ್ಲಿ ಅಷ್ಟೇ ಕ್ವಾಲಿಟಿ ಫುಡ್ ತಿನ್ನೋದು ಇಂಪಾರ್ಟೆಂಟು. ಈ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ರೆ ಫಿಟ್ನೆಸ್ ಗುರುನ ಮರೀದಲ್ಲೇ ಫಾಲೋ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ, ಇದರಿಂದ ನೀವೇನಾದ್ರೂ ತಿಳಿದ್ರಿ ಅಂತ ನಿಮ್ಗೆ ಅನ್ಸಿದ್ರೆ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡೋದಂತೂ ಮರಿಬೇಡಿ. Keep watching Fitness Guru.